13 ಸರ್ಕಾರಿ ಶಾಲೆಯ 750 ಜನ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ. ಬೈಚಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ 12 ಗ್ರಾಮದ 13 ಶಾಲೆಗಳಲ್ಲಿ ಕಾರ್ಯಕ್ರಮ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ ಬೈಚಾಪುರ ಗ್ರಾಮ ಪಂಚಾಯತ್ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ 50ನೇ ಹುಟ್ಟುಹಬ್ಬದ ಸಂಭ್ರಮ. ಬೈಚಾಪುರ ಗ್ರಾಮದ ಅಪ್ಪು ಅಭಿಮಾನಿಗಳಿಂದ ವಿಶೇಷ ಕಾರ್ಯಕ್ರಮ ಆಯೋಜನೆ. ಅಪ್ಪು ಹುಟ್ಟುಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡಿದ ಅಪ್ಪು ಅಭಿಮಾನಿ. ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಬೈಚಾಪುರ ಅಪ್ಪು ಅಭಿಮಾನಿಗಳ ವಿಶೇಷ ಕಾರ್ಯಕ್ರಮ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಬೈಚಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ 15 ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ವಿತರಣೆ. ಬೈಚಾಪುರದ ಅಪ್ಪು ಅಭಿಮಾನಿಗಳ ಸಂಘದ ವತಿಯಿಂದ 13 ಗ್ರಾಮದಲ್ಲಿ 12 ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ 750ಕ್ಕೂ ಅಧಿಕ ಮಕ್ಕಳಿಗೆ ಜಾಮಿಟ್ರಿ ಬಾಕ್ಸ್, ನೋಟ್ ಪುಸ್ತಕ ಮತ್ತು ಸಿಹಿ ವಿತರಣೆ. ಬೈಚಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಭಕ್ತರಹಳ್ಳಿ, ಹನುಮನಹಳ್ಳಿ, ಚಿಕ್ಕನಹಳ್ಳಿ, ಬುಡ್ಡೇನಹಳ್ಳಿ, ಬೈಚಾಪುರ, ರಾಯವಾರ, ರಾಯವಾರ ಕಾಲೋನಿ, ಕ್ಯಾಶವಾರ, ರೆಡ್ಡಿಹಳ್ಳಿ ಮತ್ತು ಬಸವನಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ 750ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಯ ಜೊತೆ ಸಿಹಿ ವಿತರಣೆ. ಮುಂದಿನ ವರ್ಷದ ಹುಟ್ಟುಹಬ್ಬಕ್ಕೆ ಬೈಚಾಪುರ ಗ್ರಾಮ ಪಂಚಾಯಿತಿಯ 13 ಸರ್ಕಾರಿ ಶಾಲೆ ಸೇರಿದಂತೆ ಅರಸಾಪುರ, ಬೊಮ್ಮಲದೇವಿಪುರ ಮತ್ತು ಅಕ್ಕಿರಾಂಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ 50ಕ್ಕೂ ಅಧಿಕ ಶಾಲೆಯ ಮಕ್ಕಳಿಗೆ ಲೇಖನಾ ಸಾಮಗ್ರಿ ವಿತರಣೆ ಮಾಡುತ್ತೇವೆ ಎಂಬ ಭರವಸೆ ನೀಡಿದರು.
ಮತ್ತು ಎಲ್ಲ ಸರ್ವ ಸದಸ್ಯರು ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಮತ್ತು ನಮ್ಮ ಗ್ರಾಮದ ಹಿರಿಯರು ಆದಂತಹ ಲಕ್ಷ್ಮೀಪತಣ್ಣವರು ಎಲ್ಲರೂ ಒಗ್ಗೂಡಿಸ್ಕೊಂಡು ಎಲ್ಲರೂ ಒಮ್ಮತವಾಗಿ ಪುನೀತ್ ರಾಜ್ಕುಮಾರ್ ಅವರ ಒಂದು ಹೆಸರನ್ನು ಅಜರಾಮರವಾಗಿ ಉಳಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಮಾಜಕ್ಕೆ ಅವರು ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟು ಹೋಗಿದ್ದಾರೆ. ಹಲವಾರು ಬಡ ಹೆಣ್ಮಕ್ಳಿಗೆ ಒಂದು ವಿದ್ಯಾಭ್ಯಾಸವಾದ ಒಂದು ಭಾರವನ್ನು ಹೊತ್ತಿ ಆ ಒಂದು ವಿದ್ಯಾಭ್ಯಾಸದ ಖರ್ಚು ವೆಚ್ಚವನ್ನು ನೀಡ್ತಾ ಬರ್ತಿದ್ರು. ಮತ್ತು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದರು. ಅವರ ಒಂದು ವ್ಯಕ್ತಿತ್ವವನ್ನು ಮೈಗೂಡಿಸ್ಕೊಂಡು ಕೇವಲ ಅವರು ಒಬ್ಬ ನಟನಾಗಿ ನಮ್ಮಲ್ಲಿ ಉಳ್ಕೊಂಡಿಲ್ಲ, ಒಬ್ಬ ವ್ಯಕ್ತಿಯಾಗಿ ನಮ್ಮಲ್ಲಿ ಸಾಕಷ್ಟು.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ಬೈಚಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮನ ಎಲ್ಲ ಸರ್ವ ಸದಸ್ಯರು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಪುನೀತ್ ರಾಜ್ಕುಮಾರ್ ಅಂದರೆ ಒಂದು ಹೆಸರಲ್ಲ, ಒಂದು ಶಕ್ತಿ ಎಂಬ ಒಂದು ಈ ರಾಜ್ಯದ ಒಂದು ಏನು ಈ ರಾಜ್ಯಕ್ಕೆ ಏನು ಕೊಡುಗೆ ಇದೆ ಅವ್ರದ್ದು ಅಂತ ಇಡೀ ಮೊನ್ನೆ ಅವರು ಸ್ವರ್ಗಸ್ಥರಾದಾಗ ಗೊತ್ತಾಯಿತು. ಅವರು ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ಶಾಶ್ವತ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಅವರ ಹೆಸರಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಏನಾದರೂ ಒಂದು ಅವರ ಹೆಸರಲ್ಲಿ ಒಂದು ಕಾರ್ಯ ಮಾಡಬೇಕು ಅಂತೇಳಿ ನಾವು ಸರ್ವ ಸದಸ್ಯರು, ಮಾಜಿ ಮೆಂಬರ್ ಆದರೂ ಅಷ್ಟೇ, ಹಾಲಿ ಮೆಂಬರ್ ಆದರೂ ಅಷ್ಟೇ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಅವ್ರ ಹುಟ್ಟುಹಬ್ಬಕ್ಕೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಏನಾದರೂ ಒಂದು ವಿನೂತನ ಕಾರ್ಯಕ್ರಮ ಕೊಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಅಂದ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಜೊತೆಗೆ ಇನ್ನೂ ಸುಮಾರು ಜನ ಕೈ ಜೋಡಿಸ್ಬೇಕಾಗಿತ್ತು. ಅವ್ರು ಬರ್ತೀನಿ ಅಂತ ಹೇಳಿದ್ರು, ಪಾಪ ಅವ್ರಿಗೆ ಕೆಲವೊಂದು ಕಾರ್ಯನಿಮಿತ್ತ ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರ ಹೆಸರಲ್ಲಿ ಏನಾದರೂ ಒಂದು ದೊಡ್ಡ ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಅವ್ರ ಹೆಸರನ್ನ ಚಿರವಾಗಿ ಉಳಿಸ್ತೀವಿ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತಾ ಇದ್ದೀವಿ.
ಎಷ್ಟು ಶಾಲೆಗಳು ಕೊಡ್ತಾಯಿದ್ದೀರಿ?
ಒಟ್ಟು ನಾವು 13 ಶಾಲೆಗಳು ಕೊಡ್ತಾ ಇದ್ದೀವಿ.
ಏನು
ಅಂಗನವಾಡಿ ಮಕ್ಕಳಿಗೂ ಸೇರಿ ಎಲ್ಲ ಮಕ್ಕಳು 1ರಿಂದ 10thವರೆಗೂ ಎಲ್ಲ ಮಕ್ಳಿಗೂ ಲೇಖನಿಗಳ ಸಾಮಗ್ರಿಗಳು ಕೊಡ್ತಾ ಇದ್ದೀವಿ.
ಏನೇನು ಕೊಟ್ಟಿದ್ದಾರೆ ಲೇಖನ ಸಾಮಗ್ರಿ?
ಏನೇನು ಕೊಡ್ತಿದ್ದೀರಿ?
ಎಕ್ಸಸೈಸು ಮತ್ತು ಪೆನ್ನು, ಜಾಮಿಟ್ರಿ ಬಾಕ್ಸು.
ಎಲ್ಲ ಕೊಡ್ತೀವಿ. ಎಷ್ಟು ಜನ ಮಕ್ಕಳಿದ್ದಾರೆ?
ಒಟ್ಟು 700 ಜನ ಮಕ್ಕಳಿಗೆ ಇದ್ದಾರೆ.
700 ಜನ ಮಕ್ಕಳಿದ್ದಾರೆ.
ಇದನ್ನೇನಾದ್ರು ವಿಸ್ತಾರ.
ಈಗ ಪ್ರೆಸೆಂಟು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹರ್ಷಾಪುರ ಮಾಡೋಣ ಅಂತ ಅಂದ್ಕೊಂಡಿದ್ವಿ ಮುಂದಿನ ವರ್ಷದಿಂದ. ಅದಾದಮೇಲೆ ಬಿಡಿಪುರ ಪಂಚಾಯತಿಗೂ ವಿಸ್ತರಣೆ ಮಾಡೋಣ ಅಂದ್ಕೊಂಡಿದ್ವಿ.
ಹಂತ ಹಂತವಾಗಿ
ಅವರು ಒಂದೊಂದು ವರ್ಷ ಹಂತ ಹಂತವಾಗಿ ಎಲ್ಲ ಪಂಚಾಯತಿಗಳಿಗೂ ಮಾಡೋಣ ಅಂತ ಆ ಥರ ಇದು ಅಂದ್ಕೊಂಡಿದ್ವಿ.
ಒಂದೊಂದು ವರ್ಷ ಒಂದೊಂದು ಪಂಚಾಯತ್.
ಈ ದಿನ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಆ ಪ್ರಯುಕ್ತ ನಾವು ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಒಂದು ಏನಾದರೂ ಸಾಮಗ್ರಿಗಳನ್ನು ವಿತರಿಸಬೇಕಂತ ಅಂದ್ಕೊಂಡಿದ್ದೀವಿ. ಇದೇ ರೀತಿ ಪ್ರತಿ ವರ್ಷವೂ ಮಾಡಬೇಕು ಅಂತ ನಮ್ಮೆಲ್ಲ ಸದಸ್ಯರು ಸೇರಿ ಮಾತಾಡ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀವಿ. ಪುನೀತ್ ರಾಜ್ಕುಮಾರ್ ಅವ್ರ ಥರ ಎಲ್ಲರೂ ಇರಬೇಕು ಅನ್ನೋದೇ ನಮ್ಮ ಆಸೆ.
ಎಲ್ಲೆಲ್ಲಿ ಕೊಡ್ತಿದ್ದೀರಿ?
ಏನೇನು ಮಾಡ್ತಾಯಿದ್ದೀರಾ?
ಈಗ ಶಾಲಾ ಮಕ್ಕಳಿಗೆ ಒಂದು ಜಾಮೆಟ್ರಿ ಬಾಕ್ಸು, ಒಂದು ಬುಕ್ಸ್ ಇರ್ಬೋದು ಅಥವಾ ಪೆನ್ ಇರ್ಬೋದು, ಈ ಥರ ಸಾಮಗ್ರಿಗಳು ಕೊಡಬೇಕು ಅಂತ ನಮ್ಮ ಆಸೆ.
ಹ್ಞೂ. ಯಾವ್ಯಾವ?
ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳಲ್ಲಿ
ಶಾಲೆಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ
ಹ್ಞೂ.
ಹಂಗೆ ಕೊಡಬೇಕಂತ ಅಂದ್ಕೊಂಡಿದ್ದೀವಿ.
ಹ್ಞೂ.
ನಿಮ್ಮ.